ಆತ್ಮೀಯ ಬಂಧುಲೆ, ನಮ್ಮ ಈ ಉಲ್ಲಾಲ ಭಾಗಡು ಸಾಮಾಜಿಕವಾದ ಧಾರ್ಮಿಕವಾದ ಅನನ್ಯ ಸೇವೆ ಮಲ್ತದೆ ಒಂಜಿ ಈ ಭಾಗದ ಮಲ್ಲ ಒಂಜಿ ದಾನಿಯಾದ ಮೆರವೊಂದಿಪ್ಪುನ ನಮ್ಮ ಪ್ರವೀಣ್ ಶೆಟ್ಟಿ ಮೇಗಿನ ಮನೆ ಬೇರೆಗೆ ಈ ವರ್ಷದ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅರ್ಹವಾದ ತಿಕ್ಕದುಂಡು. ಆ ನಿಟ್ಟೆಡ್ ನಮ್ಮ ಬಂಟರ ಸಂಘ ಉಳ್ಳಾಲ ವಲಯದ ವತಿ ಹಿಡ್ದು ಇನಿ ನಮ್ಮ ಅರೆಗೊಂಜಿ ಎಲ್ಲಿಯ ಅಭಿನಂದನೆ ಮಲ್ಪನ ಒಂಜಿ ಕಾರ್ಯಕ್ರಮನ ಪಾಡೊಂದ. ಈ ಸಂದರ್ಭಡು ಉಪಸ್ಥಿತರಿಪ್ಪುನ ಅಂಚಿನ ಬಂಟರ ಸಂಘ ಉಳ್ಳಾಲ ವಲಯದ ಅಧ್ಯಕ್ಷರ ಅಂಚಿನ ನಿವೃತ್ತ ಶಿಕ್ಷಕಿಯರು ಶ್ರೀ ಕೆ ರವೀಂದ್ರ ರೈ ಕಲಿಮಾರ್ ಮೇರೇನ ಯಾನ ಮಾತೆರ್ನೆಲ ಪರವಾದ ಸ್ವಾಗತ ಮಲ್ಪೆ. ಅಂಚನೆ ಶಿಕ್ಷಣ ತಜ್ಞರು ನಮ್ಮ ವಲಯದ ಮಾಜಿ ಅಧ್ಯಕ್ಷರು ಶ್ರೀ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಆರೆಲ್ಲ ಪ್ರೀತಿ ಸ್ವಾಗತ ಮಲ್ಪೆ. ಅಂಚನೆ ವಲಯದ ಮಾತ ಬಂಧುಲಿ ಕಾರ್ಯಕಾರಿ ಸದಸ್ಯರನಕ್ಲೇನು, ಪದಾಧಿಕಾರಿನಕ್ಲೇನು, ಗ್ರಾಮದ ಅಧ್ಯಕ್ಷರ ನಂಚನ ಪುರುಷೋತ್ತಮ ಶೆಟ್ರೇನು, ಅಂಚನೆ ನಮ್ಮ ಮಾಧ್ಯಮ ಮಿತ್ರರ ನಂಚನ ವಿದ್ಯಾಧರ್ ಶೆಟ್ರೇನು, ಅಂಚನೆ ಮಾತ ಬಂಧುಲೇನು ಸ್ವಾಗತ ಮಲ್ತೊಂದು, ಅಂಚನೆ ಎಂಕ್ಲೆಗೆ ಅವಕಾಶನ ಮಲ್ ಮಲ್ಪೆರ ಅವಕಾಶ ಮಲ್ತುಕೊರ್ನಂಚಿನ ಆರ್ನ ಅಮ್ಮ ಅಂಚನೆ ಆರ್ನ ಇಲ್ಲದಕ್ಲೇನ ಈ ಸಂದರ್ಭಡು ಸ್ವಾಗತ ಮಲ್ತೊಂದು.
ಉಳ್ಳಾಲ ವಲಯ ಬಂಟರ ಸಂಘದ ವತಿರ್ದು ಈ ಸಲದ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕಾರ ಪಡೆಯಿನ ಪಿಲಾರ್ ಮೇಗಿನ ಮನೆ ಪ್ರವೀಣ್ ಶೆಟ್ರಿಗೆ ಆರೆನ ಇಲ್ಲಡೆ ಪೋದು ಅಭಿನಂದನೆ ಸಂದಾಯರು. ಉಳ್ಳಾಲ ವಲಯ ಬಂಟರ ಸಂಘದ ಅಧ್ಯಕ್ಷರು ರವೀಂದ್ರ ರೈ ಕಲ್ಲಿಮಾರ್, ಮಾಜಿ ಅಧ್ಯಕ್ಷರು ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು ಪ್ರವೀಣ್ ಶೆಟ್ರಿನ ಸಾಮಾಜಿಕ ಸೇವೆ, ಮಾನವೀಯ ಮೌಲ್ಯದ ಸೇವೆದ ಬಗೆಟ್ ಅಭಿನಂದನೆದ ಪಾತ್ರ ಪಂಡೆರು.
ಇನಿ ನಮ್ಮ ಸೋಮೇಶ್ವರ ಗ್ರಾಮದ ಪಿಲಾರ್ದ ಪಿಲಾರ್ ಮೇಗಿನ ಮನೆ ಮೇಗಿನ ಮನೆ ಮನೆಟ್ಟು ನಮ್ಮ ಮಾತ ಮೂಲು ಸೇರ್ದುಲ್ಲ. ಉಳ್ಳಾಲ ವಲಯ ಬಂಟರ ಸಂಘದ ಮಾಜಿ ಅಧ್ಯಕ್ಷರಲ್ಲ ಉಳ್ಳೇರಿ, ಅಂಚನೆ ಮಾತ ಪದಾಧಿಕಾರಿನಾಗಲಿ ಮೂಲು ಉಪಸ್ಥಿತರಿದ್ದದ್ದು. ಎಂಕ್ಲೆ ಒಂಜಿ ಎಡ್ಡೆ ಕೆಲಸಗೋಸ್ಕರ ಮೂಲು ಈ ಈ ಇಲ್ಲಡೆ ಸೇರ್ದ. ಮುಖ್ಯವಾದ ನಮ್ಮ ಪ್ರವೀಣ್ ಪಿಲಾರ್ ಬೇರೆ ಆರ್ ಒಂಜಿ ಸಾಮಾಜಿಕ, ಧಾರ್ಮಿಕ ಬೊಕ್ಕ ಶೈಕ್ಷಣಿಕವಾದ ಮಾತ ರಂಗೋಡ್ಲ ಒಂಜಿ ಸಹಾಯ ಸಹಕಾರನು ಕೊರೊಂದಿತ್ತಿನ ಒಂಜಿ ವ್ಯಕ್ತಿ. ಒಂಜಿ ನಮ್ಮ ಧರ್ಮ ಗ್ರಂಥಲು ಬಣ್ಣ ಒಂಜಿ ಪಾತೆರ ಉಂಡು, ದಾನಂ ಪ್ರಿಯವಾಕ್ ಸಹಿತಂ ಜ್ಞಾನಂ ನಿಗರ್ವಂ ಕೃಪಾನ್ವಿತಂ ಶೌರ್ಯಂ ಅಂದ್. ಐನ ಅರ್ಥ ಎಂಚಿನ ಖುಷಿ ಖುಷಿಟ್ಟು ಸಂತೋಷಡು ಬೊಕ್ಕೋರಿಯಾಗಿ ದಾನ ತನರ್ದಾಯಿನಾತ್ ಶಕ್ತಿಡು ಒಂಜಿ ದಾನ ಮಲ್ಪುನಂಚಿನ ಒಂಜಿ ಕೆಲಸ ಕಾರ್ಯ. ಬೊಕ್ಕೊಂಜಿ ಎಂಜಿನ ಅಂದ್ಪಂಡ ಎಂಕ್ ಶಕ್ತಿ ಇತ್ತನಲ್ಲ ಆ ಶಕ್ತಿನ ಬೊಕ್ಕೊರಿಯಾಗ ದುರುಪಯೋಗ ಆವಂದ್ಲೆಕ್ಕ ಭಾರಿ ಒಂಜಿ ಸಹನೆ ಸಹ ನೆಟ್ಟು ಭಾರಿ ಪೊರ್ಲುಡು ಐನ್ ನಿಭಾಯಿಸೊಂದು ಪೋಪುನಂಚಿನ ಬೊಕ್ಕೊಂಜಿ ಎಡ್ಡೆ ಗುಣ. ಐತ ಒಟ್ಟಿಗೆ ಮಾತೆರ ನಿರ್ವಿಕಾರದ ನಯನದಿಂ ನೋಲ್ಪ ಉದಾರಿ ಪಂಡ ಮಾತೆರೆಲ್ಲ ಒಂಜೇ ದೃಷ್ಟಿಡಿ ಅಲ್ಲಿ ಜಾತಿ ಮತ ವರ್ಗ ಭೇದ ಇದ್ದಂದೆ ಮಾತೆರೆಲ್ಲ ಎಡ್ಡೆ ರೀತಿಡಿ ಕೃಪಾ ಕಟಾಕ್ಷಡು ತೂಪುನಂಚಿನ ಒಂಜಿ ವ್ಯಕ್ತಿ ಪ್ರವೀಣ್ ಶೆಟ್ಟಿ ಪಿಲಾರ್ ಮೇರು. ಅಂಚಾದ ಆರು ಬಂಟ ಸಮುದಾಯಕ್ಕೆ ಸೇರಿನಂಚಿನ ಒಂಜಿ ವ್ಯಕ್ತಿ ಆಯ್ನಿಡ್ದಾದು ಆರೇನು ಬಂಟ್ ಉಳ್ಳಾಲ ವಲಯ ಬಂಟರ ಸಂಘದ ಪರವಾದ ಎಂಕ್ಲೆ ಇನಿ ಒಂಜಿ ಆರೇನು ಅಭಿನಂದನೆ ಮಲ್ಪುನಂಚೆ ಕಾರ್ಯ. ಇತ್ತೆ ನಮ್ಮ ಸರ್ಕಾರ ಆರೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ಕೊರ್ದು ಆರೇನು ಗೌರವಿಸದನ್ನು ಆ ಒಂಜಿ ಕೆಲ ಆ ಒಂಜಿ ಕಾರ್ಯಕ್ಕೋಸ್ಕರ ಎಂಕ್ಲ ಮಾತ ಸೇರ್ದು ಆರೇನು ಉಳ್ಳಾಲ ವಲಯ ಬಂಟರ ಸಂಘದ ವತಿದ ಆರೇನು ಗುರುತಿಸಾದು ಐನು ಸಮಾಜಕ್ಕೂ ತೋರ್ಪ ತೋರಿಸೋನಂಚಿನ ಒಂಜಿ ಕೆಲಸ ನಂಕ್ಲೆ ಮೂಲು ಮಲ್ತೊಂದುಲ್ಲ. ಅಂಚಾದೆ ಆರು ಮಿತ್ತುಗ್ಲ ನನಾತ್ ಎಡ್ಡೆಡ್ಡೆ ಕೆಲಸ ಕಾರ್ಯನು ಮಲ್ಪಡೆ ಒಂಜಾತ್ ಜನಕ್ಲೆಗೆ ಒಂಜಿ ತೊಂದರೆಡೆ ಇತ್ತಿನಂಚಿನ ಜನಕ್ಲೆಗೆ ಸಹಾಯ ಸಹಕಾರನು ಕೊರ್ಪುನಂಚಿನ ಒಂಜಿ ಕೆಲಸವನ್ನ ಆರು ಮಲ್ಪಡೆ. ಆರು ಆ ರೀತಿ ಕೆಲಸ ಮಲ್ಪಡುಂದಾಂಡ ಆರೆಗೆ ಎಂಕ್ಲ ಆರಾಧನೆ ಮಲ್ತೊಂದು ಬತ್ತಿನ ದೈವ ದೇವರು ಮಾತೆರ್ಲ ಆರೆಗೆ ಶಕ್ತಿನ ಕೊರಡು, ಅಂಚಿನ ಆರೋಗ್ಯನು ಕೊರಡು, ಆರ್ಥಿಕವಾಯಿನಂಚಿನ ಸಂಪತ್ತನ್ನು ಕೊರಡು, ಸಾಮಾಜಿಕವಾಯಿನಂಚಿನ ಶ್ರೇಯಸ್ಸನ್ನು ಕೊರಡು. ನೇನು ಮಾತ ಆ ದೈವ ದೇವರು ಆರೆಗೆ ಒದಗಿಸಾದು ಕೊರಡು. ಅಂಚನೆ ಉಳ್ಳಾಲ ವಲಯ ಬಂಟರ ಸಂಘ ಇನ್ನು ಎಂಚಿನ ಆರೆಗೆ ಗೌರವವನ್ನು ಕೊರ್ಪುಣ ಆ ಗೌರವ ಬಾರಿ ಮಲ್ಲ ಗೌರವ ಅಂದ್ ಯಾನ್ ಎನ್ನಿ ಒಂದಿದೆ ಎಂದಂಡ ಆರ್ನ ಇಲ್ಲದ ಗೌರವವು ಆರ್ನ ಹುಟ್ಟೂರು ಗೌರವ. ಅಂಚಾದೆ ಐನು ಆರು ಬಾರಿ ಒಂಜಿ ಸಂತೋಷದ ಸ್ವೀಕಾರ ಮಲ್ಪೇರು ಪನ್ಪುನ ಒಂಜಿ ಭಾವನೆ ಎಂಕಲ್ನ. ಮಸ್ಕತ್ ಬಾರಿ ಪಿದೈದ ಊರು ಮಸ್ಕತ್ಡ್ ಇತ್ತದು ಅವಳು ಒಂಜಿ ಉದ್ಯೋಗವನ್ನ ಮಲ್ತದು ಒಂಜಾತ್ ಜನಕುಲೊಟ್ಟಿಗೆ ಇತ್ತದು ಆರು ಆ ಸಂಸ್ಥೆನ ಎಡ್ಡೆ ಮಲ್ತನಾರು. ಅಂಚಾದೆ ಒಂಜಿ ಇಲ್ಲುನು ಬೆಳಗಾಯಿಸಿನಾರು. ಐತೊಟ್ಟಿಗೆ ಸಮಾಜ ಒಂಜಿ ಆತ ಇಲ್ಲೆಲ್ಲ ಆರು ಇಲ್ಲೆಲ್ಲಗೆಲ್ಲ ಆರು ಒಂಜಿ ಉಪಕಾರ ಮಲ್ತನಂಚಿನ ಒಂಜಿ ನರಮಾಣಿ ಆ ಒಂಜಿ ಎಡ್ಡೆ ಕಾರ್ಯನು ಆರು ನನಾತ್ ಮಲ್ಪುನಂಚಿನ ಶಕ್ತಿ ಸಾಮ ಸಾಮರ್ಥ್ಯ ಆರಿಗೆ ಆ ಭಗವಂತೆ ಕೊರಡು ಪಂಡದು ಯಾನ್ ಈ ಉಳ್ಳಾಲ ವಲಯ ಬಂಟರ ಸಂಘದ ಪರವಾದ ಆರೇನು ಈ ಸಂದರ್ಭಡು ಪ್ರೀತಿಪೂರ್ವಕವಾದ ಅಭಿನಂದನಿಸೋದಲ್ಲಿ.
ಇನಿ ನಮ್ಮ ಈ ಸೋಮೇಶ್ವರ ಗ್ರಾಮದ ಪಿಲಾರ್ ಮೇಗಿನ ಮನೆತ ನಮ್ಮ ಪ್ರವೀಣ್ ಶೆಟ್ಟಿನ ಮುರಣಿ ಕನ್ನಡ ರಾಜ್ಯೋತ್ಸವದ ಸಂದರ್ಭಡ್ ಸರ್ಕಾರರಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೊರ್ದು ಗೌರವ ಮಂತಿ ನಡೆದವರ ನಮ್ಮ ಇನಿ ಉಳ್ಳಾಲ ವಲಯ ಬಂಟರ ಸಂಘದ ವತಿಡ್ದು ಅರೆಗ್ ನಮ್ಮ ಒಂಜಿ ಗೌರವ ಮನ್ಪೊಡು ಪಡೆದು ನಮ್ಮ ಅರ್ನ ಇಲ್ಲಡೆಗೆ ಬೈದ ಭಾರಿ ಖುಷಿ ಆಪುಂಡು. ದಾಯಂದ್ ಪನ್ನಗ ನಮ್ಮ ಒಂಜಿ ಜನ ಈ ರೀತಿಯಾದ ಸಮಾಜಮುಖಿಯಾದ ಕೆಲಸ ಮಂತೊಂದು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮಾತ ಕ್ಷೇತ್ರಡ್ಲ ತನ್ನನ್ನು ತಾನು ತೊಡಗಿಸೋ ಒಂದು ತನ್ನ ದಾಪುನಂಚಿನ ಆ ಒಂಜಿ ಆ ಸಮಾಜಮುಖಿ ಕೆಲಸ ಕಾರ್ಯನ ಮನ್ಪುನವು ಬಹಳ ಮುಖ್ಯವಾದ. ಯಾನ್ ಯಾಪಲ ಪಣಿಯರುಂಡು ಜನನ ಜೀವನ ಮರಣ ಅಂದ್. ಈ ಜೀವನ ಅಂದ್ ಪನ್ಪಿನ ಭಾರಿ ಮಲ್ಲ ಒಂಜಿ ಮಹತ್ವದ ವಾಯಿನಂಚಿನ ಹಂತ ನಮ್ಮ ಬೆಳವಣಿಗೆಡು. ಆ ಜೀವನಡು ನಮ್ಮ ದಾದ ಸಾಧನೆ ಮಂತ ಅಥವಾ ನಮ್ಮ ದಾದ ಕೆಲಸ ಮಂತ ಅವು ನಮ್ಮ ಒರಿವುನಂಚಿನ ಕೆಲ ವಿಚಾರ ಪನ್ನಾಗ ಅವು ಅಂಚಿತ್ತಿನ ಒಂಜಿ ಕೆಲಸ ಕಾರ್ಯನ ಮನ್ಪುನಂಚಿನ ಪ್ರವೀಣ್ ಶೆಟ್ರೇನು ಎಂಕ್ಲು ಸನ್ಮಾನ ಮನ್ಪೇರೆ ಬಹಳ ಖುಷಿ ಪಡೆಪ. ದಾಯಂತ ಪನ್ನಾಗ ಆ ರೀತಿಯ ಕೆಲಸ ನಾರ್ ಮನ್ಸಂದ್ರೆ ಏರೇ ಇಲ್ಲಡೆಗೆ ಬರಡು ಅತ್ತಂಡ ಆ ಏರು ಒಂಜಿ ಅಶಕ್ತಿ ಇರುಳಿರ ಆಕ್ಲೆ ಒಂಜಿ ಶಕ್ತಿ ಕೊರ್ಪುನಂಚಿನ ಕೆಲಸನ ಪ್ರವೀಣಣ್ಣೆ ಮನ್ಪುನ ನಮ್ಮ ದಿನನಿತ್ಯ ತೂಪ. ಬೇತೆ ಬೇತೆ ಇನಿ ಉಳ್ಳಾಲದ ಈ ಭಾಗದ ಸಂಘ ಸಂಸ್ಥೆಲು ಏರು ಬತ್ತನಲ್ಲ ಅರ್ನ ಒಂಜೈಕ್ ಕೊಡುಗೆ ಉಂಡು. ಅಂಚಾಯಿ ನಡೆದವರ ಅಂಚಿತ್ತನ ವ್ಯಕ್ತಿಗೆ ಈ ರೀತಿಯ ಒಂಜಿ ಸರ್ಕಾರದ ವತಿರ್ದ ಒಂಜಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕಿನಾಗ ನಮ್ಮ ಖಂಡಿತವಾದಲ ಅರೆಗ್ ಗೌರವ ಮನ್ಪುಣಂಚಿನ ಅತ್ತನ ಅಭಿನಂದನೆ ಮನ್ಪುಣ ಸನ್ಮಾನ ಮನ್ಪುಣಂಚಿನ ಎಂಕ್ಲ ಪೂರ ಧರ್ಮ ಅಂದ್ ಪನೊಂದು ಆ ಕೆಲಸ ಕಾರ್ಯ ನಮ್ಮ ಮಂತದ ಇನಿ ಬತ್ತ ಸೇರಿದ ಮಾತೆರೆಗಳ ಅಭಿನಂದನೆ ಸಲ್ಲಿಸುವ ಒಂದು ಐಟ್ಲ ಬಹಳ ಮುಖ್ಯವಾದ ಇನಿ ಅಮ್ಮ ಇನಿ ಯಾನ್ ಯಾಪಲ ಪಣಿರಂಡು ತಂದೆ ತಾಯಿ ಇಬ್ಬರು ಕಣ್ಣಿಗೆ ಕಾಣುವ ದೇವರು ಒಂದು ದಾಯಂತ ಪನ್ನಾಗ ಅಂಚಿತ್ತನ ಒಂಜಿ ಅಮ್ಮ ಈ ರೀತಿದ ಒಂಜಿ ವ್ಯಕ್ತಿಗೆ ಜನ್ಮ ಕೊರ್ನಿಡ್ದವರ ಆರು ಆ ಕೆಲಸ ಕಾರ್ಯ ಮನ್ಪೆರ ಸಾಧ್ಯತೆ ಎತ್ತನ. ಅಂಚೈ ನೋಡಿದವರ ಅಮ್ಮಗಳು ಒಂಜಿ ಎಡ್ಡೆ ಆರೋಗ್ಯನ ದೇವರ ಕೊರಡು ಬಕ ದುಂಬುದ ದಿನಟ್ಟು ಮೂಲು ದೇವಲ್ನ ನೇಮ ಮಾತ ಮುಲ್ಪ ಆಪುಂಡು. ನಾವು ಪ್ರತಿ ವರ್ಷ ಬರ್ಪ ಆ ದೈವಲ್ನ ಬಕ್ಕ ನಮ್ಮ ಇಡೀ ಈ ಭಾಗದ ಮಾತಾ ದೈವ ದೇವರನ ಆಶೀರ್ವಾದ ಪ್ರವೀಣಣ್ಣಗ ನಮ್ಮ ಉಪ್ಪಡು ಒಂದು ಪಣೊಂದು ದುಂಬು ದಿನಟ್ಲ ನನಾತ್ ಎಡ್ಡೆಡ್ಡೆ ಕೆಲಸ ಕಾರ್ಯ ಮನ್ಪೆರೆ. ಇನಿ ಆರು ಮಸ್ಕತ್ತದ ಆ ಒಂಜಿ ವಿದೇಶ ಎತ್ತನಲ್ಲ ಮುಲ್ಪ ಲೆತ್ತಿ ಪೆಟ್ಟಿಗೆ ಬರ್ಪುಣಂಚಿನ ವ್ಯವಸ್ಥೆ ಅದು ಸುಲಭದ ಕೆಲಸ ಅತ್ತು. ದಾಯಂದ ಪನ್ನಾಗ ಅವು ಮಾತ ದೇವರನ ಒಂಜೊಂಜಿ ಮಾತೆರೆಗಳ ಅವು ಮಾತ ಯೋಗ ಯೋಗ್ಯತೆ ಮಾತೆಗಳ ಬರ್ಪುಜಿ. ಅಂಚಿತ್ತನ ವ್ಯಕ್ತಿ ಇನಿ ನಮ್ಮ ಒಟ್ಟಿಗೆ ಒಪ್ಪುಣಂಚಿನ ಬಾಲ ನಂಗೆ ಬಾಲ ಖುಷಿ ಕೊರ್ಪುಣಂಚಿನ ವಿಚಾರ. ಅಂಚಿತ್ತನ ವ್ಯಕ್ತಿನ ಸನ್ಮಾನ ಮನ್ಪುಣ ಬೊಕ್ಕಲ ನಂಗೆ ಮಸ್ತ್ ಖುಷಿತ ವಿಚಾರ. ಒಟ್ಟ ಒಟ್ಟಾದ ನನ್ನ ದುಂಬ ದಿನಟ್ಲ ಪ್ರವೀಣನ ಜೀವನ ಒಂದು ಎಡ್ಡೆ ರೀತಿಯ ನಡಪಡು ದೈವದೇವರಿಗೆ ಆಶೀರ್ವಾದ ಮನ್ಪಡನ್ನು ಬಣಂದು ಈ ಸಂದರ್ಭದರಿಗೆ ಪಿರೋರಯಾನ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಶುಭಾಶಯ ಕೊರೊಂದು.
ತೆರಿನಕ್ಲು ಪಣ್ಣೊಂಜಿ ಪಾತೆರ ಈ ಸಂದರ್ಭಡು ಯಾನ್ ಪಣಿಯರ ಇಷ್ಟ ಮಲ್ಪೆ. ಮಾನವ ಜನ್ಮ ಶ್ರೇಷ್ಠ ಜನ್ಮಗೆ, ಮಾನವ ಜನ್ಮ ಶ್ರೇಷ್ಠ ಜನ್ಮ ಓವು ಪಂಡ ಸಾಧನೆ ಮಂತಿನೇ ಶ್ರೇಷ್ಠ ಅಂದತ್ತು. ಆಯಗ ಅವಕಾಶ ತಿಕ್ಕನಾಗ ಆಯನ ಕಾಲಗಟ್ಟೋಡ ಆಯ ಓವು ಸೇವೆ ಮಲ್ಪೇನ ಆಯನ ಅರ್ಹತೆಗೆ ಪೂರಕವಾದ ಎಲ್ಲಿ ಅಂಡ ಎಲ್ಲಿಯ ಮಲ್ಲ ಅಂಡ ಮಲ್ಲ ಅಂಡ ಪ್ರವೀಣಣ್ಣೆ ಆರ್ನ ಶಕ್ತಿ ಮೀರ್ದು ಸಮಾಜದ ಬೇಕು ಬೇಡಗಳು ಸ್ಪಂದಿಸುನಂಚಿನ ಒಂಜಿ ಮಲ್ಲ ಮನಸ್ಸು ಆರ್ನ.
ನಮ್ಮ ತೆರಿಯೊಂದುಲ್ಲ ದಾಯಪಂಡ ಒಂಜಿ ಒಂಜಿ ಎಲೆನ್ ಮೌರ್ಷೋಡು ಯಾನ್ಲ ನೇನು ತೆರಿಯೊಂದುಲ್ಲೆ. ದಾಯಪಂಡ ಆರ್ ಮನ್ಪುನ ಸೇವೆ ಯಾನ್ ಲಾಸ್ಟ್ ಟೈಮ್ ಪಿಲಾರ ಯುವಕ ಮಂಡಲದ ಸಭಾವೇದಿಕೆಡ್ಲ ಈ ಬಗ್ಗೆ ಮಸ್ತ್ ಪಾತೆಡ್ದೆ. ದಾಯಪಂಡ ಯಾನ್ ಆರ್ನ ಬಗ್ಗೆ ಒಂತೆ ಮಾಹಿತಿಲ ತೆರಿಯೊಂದೆ. ಎಡ್ಡೆ ಯೋಗ ಏರಿಗೆ ದೇವೇರ್ ಕೊರ್ಪೇರ್ ಪಂಡ ಅಕ್ಲನ ಮನಸ್ಸೆಲ್ಲ ಎಡ್ಡೆ ಬೋಡು, ಅಕ್ಲನ ಯೋಚನೆಲ್ಲ ಎಡ್ಡೆ ಬೋಡು, ಎಡ್ಡೆ ಚಿಂತನೆಲ್ಲ ಬೋಡು. ಆ ದೃಷ್ಟಿಡ್ ಪ್ರವೀಣನ್ನೇ ಮಾತಿರಲ್ಲ ಮನಸ್ಸೆಲ್ಲ ಗೆಲ್ತೀರು, ಪ್ರೀತಿಲ್ನ ಗೆಲ್ತಿದ್ದೀರು, ಅರ್ಹವಾದ ತಿಕ್ಕದ ನಂಚಿನ ಗೌರವ. ದಯಪಂಡ ವಿಶೇಷ ದಾಲ ದಯಪಂಡ ಆರ್ನ ಸೇವೆಗೂ ಅರ್ಹವಾದ ತಿಕ್ಕನ ಗೌರವ ನಂಕಲ ಖುಷಿ. ನಮ್ಮ ನೆತ್ತೊಂಜಿ ಸಂದೇಶದಾದ ಪಂಡ ಮನುಷ್ಯ ತಮ್ಮ ಜೀವನದ ದಾದ ಮನ್ಪೊಳಿ ಪಂಡ ನಂಕ್ ತೀರ್ನಾತ್ ಆಯ್ನಾತ್ ಎಡ್ಡೆ ಕೆಲಸ ಮಂತನ ಖಂಡಿತ ಐಕ್ ದೇವೇರ್ನ ಆಶೀರ್ವಾದ ಉಂಡು ಪನ್ಪುನೆಕ್ ಎಡ್ಡೆ ಉದಾಹರಣೆ ಪ್ರವೀಣನ್ನಿ. ಇನಿ ಉಳ್ಳಾಲ ವಲಯ ಬಂಟ ಸಂಘದ ಕಡೆದ್ದು ನಮ್ಮ ಭಾರಿ ಪೊರ್ಲುದ ಒಂಜಿ ಪ್ರೀತಿ ನಮ್ಮ ಅಧ್ಯಕ್ಷರ ನೇತೃತ್ವದ ಇನಿ ಕೊರ್ಪುನ ಗೌರವ ಪ್ರವೀಣನ್ನಾಗ ಒಂಜಿ ಮಲ್ಲ ವಿಚಾರ ಅಂದ್ ನಮ್ಮ ಅಧ್ಯಕ್ಷರೆಲ್ಲ ಪಂಡೇರ್. ದಾಯ ಪಂಡ ಹುಟ್ಟೂರ ಗೌರವ ಐಟ್ಲ ವಿಶೇಷವಾದ ಜಾತಿ ಸಂಘದ ತಿಕ್ಕನಂಚಿನ ಗೌರವವನ್ನು ಭಾರಿ ಪ್ರೀತಿರಾರು ಸ್ವೀಕಾರ ಮಲ್ತೇರು. ನಮ್ಮಲ ಭಾಗ್ಯ ಈ ರೀತಿ ಒಂಜಿ ಸನ್ಮಾನ ಮನ್ಪುಣ. ಯಾನ್ ದೇವಡ ನಟ್ವೆ ಇಂಚಿನ ಅಂಚಿನ ಇಂಚಿನ ಸಾವಿರ ಜನಕ್ಕಳು ನಮ್ಮ ಉಳ್ಳಾಲ ಏರಿಯಾಡ ಪುಟ್ಟಾಡು ಸಮಾಜಗೂ ಎಡ್ಡೆ ಅಪ್ಪನ ಕೆಲಸ ಇಂಚಿನ ಜನಕ್ಲೇರ್ದ ಆವಡು ಬಣ್ಣ ಪಾತೆರದೊಟ್ಟಿಗೆ ಆರೆಗ್ ಆರ್ನಿ ಆರೆಗ್ಲ ಆರ್ನ ಕುಟುಂಬಗಳ ದೇವಿರ ಇಂಚಿನ ಕೆಲಸ ಮನ್ಪುಣ ಮಲ್ಲ ಶಕ್ತಿ ದುಂಬುಲ ಕೊರಡು ಪಂಡದು ಎನ್ನ ರಡ್ಡು ಶುಭಾಶಯದ ಪಾತೆರ.
ಉಳ್ಳಾಲ ವಲಯ ಬಂಟರ ಸಂಘಗ್ ತಂಕ್ ಈತನಿಂಗೆ ಪೋಯರ ಆತಿಚಿ ದುಮುದ ಕಾರ್ಯಕ್ರಮಗ್ ಖಂಡಿತ ಬರ್ಪೆ ಪಂಡದು ತಂಕ್ ತೋಜಾಯಿನ ಗೌರವ ಪ್ರೀತಿಗ್ ಪ್ರವೀಣ್ ಶೆಟ್ರು ಸೊಲ್ಮೆ ಸಂದಾಯರು.
ಬತ್ತದ ನಿಕಲ್ ಒಂಜಿ ಬಯ್ಯದ ಪೊರ್ದ ಟೈಮನ್ನು ಏನೊಂಜಿ ಪ್ರೀತಿ ಇದ್ದರೆ ಬತ್ತದ ಏನೊಂಜಿ ಅಭಿನಂದನೆ ಮಲ್ತಾರೆ. ಹಿಂಗೆ ಬಾರಿ ಖುಷಿ ಉಂಡು. ನಿಕ್ಲೆಗ ತೆಂಕ್ ಮಲ್ಲ ಋಣ ಉಂಡು ತೋಜೋಡು ಸುರೂತ ಒಂಜಿ ಅಭಿನಂದನೆ ನಿಕ್ಲ ಕೈಟಾತುಂಡು. ಎನ್ನ ಜಾತಿ ಸಂಘದ ನೆಟ್ ದಾತ ಹೆಂಗ್ ಜಾನ ಜಾತಿ ಐಕನೆ ಅಂಟು ದಿನ ವ್ಯಕ್ತಿ ಅತ್ತು ಧರ್ಮ ಜಾತಿ ಅಂಟು ದಿನ ವ್ಯಕ್ತಿ ಅತ್ತೇನು ಅಂಡ ನಿಕ್ಲೆಲ್ಲ ಋಣ ಉಂಡು ಎಂಕ್ಲ ಒಂಜಿ ಋಣ ಉಂಡು ದಾದನ ನಿಕ್ಲೆದನ್ನ ಋಣ ಉಂಡು. ಸುರೂತ ಅಭಿನಂದನೆ. ನಾನು ಬತ್ತದ ಏರೆಗ್ಲ ಪಂತಿ ಜಾನ್ ಕೋಡೆ ರಾತ್ರಿ ಬೈದ ಏರೆಗ್ಲ ಗೊತ್ತಾರ ಬಲ್ಲಿ ಬಂದು ಅಂಚಾದ್ ಮಲ್ಲ ಧನ್ಯವಾದ ನಿಕ್ಲೆಗೆ, ಹಿರಿಯಕ್ಲೆಗೆ ಕಿರಿಯಕ್ಲೆಗೆ ಮಲ್ಲ ಧನ್ಯವಾದ. ಎಂಕ್ ಕೃತಜ್ಞತೆ ಉಂಡು. ಯಾನ್ ಬಂಟರ ಸಂಘ ಬೈದಿ ಜಾನ್ ಬರ್ಪಿನ ಟೈಮ್ ಬೈದೆ ಎಂಕ್ ಇಂಚ ಬರ್ಪಿನ ಟೈಮ್ಡು ದಾದನ ಮನಸ್ಸು ಮನಸ್ಸು ಉಪ್ಪುನ ಟೈಮ್ಡು ಪ್ರೋಗ್ರಾಮ್ ಉಪ್ಪುಜಿ ಅಂಚ ಬರೋಡು ಒಂದು ಇತ್ತುಂಡು. ನಾನು ಬರ್ಪೆ ಖಂಡಿತವಾದ್ಲ ಬರ್ಪೆ ಇರ್ಲ ಮನಸ್ಸು ಹಿಡ್ದಲ್ಲ ದೀವನ ಯಶವಂತನೇ ನಾನು ಮಸ್ತ್ ಫೋರ್ಸ್ ಮಂತೊಂದುಲ್ಲೆ ಬಂಟರ ಸಂಘ ಹೊರಬಲ್ಲ ಹೊರಬಲ್ಲ ಪಂಡದು ಸ ಖಂಡಿತ ಬರ್ಪೆ. ಹಿಂಗ್ ದಾಲ ಮನಸ್ಸು ಒಂದು ಇಜ್ಜಿ ಆ ಇಲ್ಲ ಯಶೋ ಪ್ರಾಯದ ಮೆನರ್ದು ಒಂಜಿ ದಿನಕ್ಕೆ ಮಲ್ಲಾಂಡಲ ನಕ್ಲೆಗ್ ಉತ್ತರ ಪಿರ ಕೊರ್ಪು ಜಾನ್ ಅಂಚ ಯಶವಂತ ಅನ್ನಕ್ಕೆ ಬರಂಗ್ ದಾಲ ಪನ್ರ ಜಾನ್ ಬರ್ಪೆ ಅಂದೆ ಪನ್ಪೆ ಖಂಡಿತವಾದ್ಲ ಬರ್ಪೆ ನಿಕ್ಲೊಟ್ಟಿಗೆ ಉಲ್ಲ.
ನಮ್ಮ ಇಲ್ಲ ಏಪಲ ಸ್ವಾಗತ.
ಧನ್ಯವಾದ ಬತ್ತದಿದೆ. Thank you very much.
ಉಳ್ಳಾಲ ವಲಯ ಬಂಟರ ಸಂಘದ ಪ್ರಧಾನ ಕಾರ್ಯದರ್ಶಿ ಆನಂದ ಶೆಟ್ಟಿ, ನಿಕಟಪೂರ್ವ ಕಾರ್ಯದರ್ಶಿ ಗೋಪಾಲಕೃಷ್ಣ ಮೇಲಾಂಟ ಸೇರ್ನಂಚ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.